மூன்று கை குண்டி குறைச்சு நடையா இருப்பா நான் தெளிவுனே கிட்ட போதில் மாத்தி பயிர் பாரா கிட்ட குந்துருப்பா ஏமடா தானே மாத்தி பய இல்லை லட்சம் தக்க வயசாத்தான இல்லையா குண்டி லட்சம்னே அதை அட்டா யாரை ஓகி சுலாத்த படி ஒழா போகிது இல்லை தான் வட்டா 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 நீ மத்தி தானே அடிக்கி பய ஆகித்தான் சுத்திக்கு பட்டன உடத ஓக்கித்தது ஏன் மனதாக ஏன் மனதாக ஏய் நினைக்கிறேன் தேவை கூட கத்தி ಮಲೆಗರ ಕೊಲಿತೆ ಅಲ್ಲ ಗಪ್ಪ ತಿಕ್ಕ ಸೈಡ್ ಅಷ್ಟೆ ಅವ ನಮ್ಮ ಗೆಳೆಯರ ಮನೆಗ ಎಲ್ಲರೂ ಜೋಕಾಲಿ ಕಟ್ಟಿಸೋರ ನೀನು ಅಪ್ಪಗೆ ಕಟ್ಟಿಸ್ ಕೊಡ್ವಾ ನಾವೆ ನಮ್ಮ ಮನೆಗೆ ಒಕ್ಕಲ್ತನ ಮಾಡ್ತಾರ ನ ಹಾಗೆ ಈ ಗೆಳೆಯರು ಬರಬೇಕು ಎಲ್ಲ ಯಾರು ನಿಮ್ಮ ಗೆಳೆಯರ ಆಡಕತ್ರ ಹೋಗಟ ಆಡಿ ಬಾ ಅಲ್ಲೇ ಈ ಹಲಕಟ್ಟ ಬಾಡೆ ನಮ್ಮ ಮನೆಯಾಗ ಹಕ್ಕಿಲ್ಲತ್ತೆ ತೀತೈತನ ಇಲ್ಲಿ ಅಲ್ಲೇ ಹೋಗ ನಿಮ್ಮ ಗೆಳೆಯರ ಯಾರು ಕಟ್ಟಿಸಿದ್ರೆ ಆಡಿ ಹೋಗ ಕೆಲಸ ಮಾಡಿ ಬೇಸತ್ ಬಂದು ಒಂದ್ ಹಿಡ್ ಕುಂತ ನೋಡು ಬಣ್ಣ ಹತ್ತಿ ಬೇತಾಳೆ ನೋಡ್ಲ ನೀನು ಹಡೇ ಬಂದ ಬಿಡ್ತಿ ಏನ್ ಒಂದು ಹಿಡ್ಕೊಂಡು ಒಂದ್ ಕುಂದ್ರೆ ಎಂದು ಬರ್ತಿ ಇವು ಎಲ್ಲ ಊಟಕ್ಕೆ ನೀಡಕ್ ಹೋಗ್ ಕಸಿದ್ರೆ ಇದು ಡೋಕಲ್ ನಾವತೀ ಎದ್ ಬನ್ನಿ ಇಲ್ಲಿ ಬಿದ್ದು ಬಿಡ ರಸ್ತೆದಾಗ ಎದ್ದು ಬಾಯಿ ನನ್ನ ತಕ್ಕ ಬನ್ನಿ ಕನ್ನಡದಾಗ ಹೇತನ ಇಲ್ಲಿ ನಿನ್ಗ ചാന്തൊക്കെ വിടയില്ലേ ഒന്ന് ഇവത്ത് കൈ മുറത്ത് മുലക്ക കുതിർച്ചിന്ന് ഒന്ന് ഹട്ടേന്ന് അല്ലേ നിമ്നേഗ ഹാക്കി നന്ത ഡ്രൈസ് കൊണ്ട് ഓക്കി കട്ട് നിമ്നേഗ ഇല്ല ഇല്ല നാന കട്ടസ്തിനി എങ്ങു നന്ന മകൂ ആടതല ഇവ ഇല്ല ആട കളസ് ശാന്തമ്മ ശാന്തമ്മ കട്ട് സാ ശാന്തമ്മ ജോക്കൽ നാന ഇല്ല ആട പർതേനി അവിടെ ശാന്തക്ക ഊർ ജോതിയനെ ഏയ് ബിഡ്ലേ വർഷ കൊണ്ടാ ബാ മത ഉടുകുര ആടല നീ ആടതിന നാന ഇ നടക്ക കട്ടനെ മണി നടി നീനെ ഞാൻ വരങ്ങില്ല നീ വടിതി

ಜತಾರ್ನ ಕರ್ಕೊಂಡ್ ಬರ್ಲಾ ಆಟ ಆಡಕ್ಕ ಹಾಕೋಂಗಿಲ್ಲ ಅಮ್ಮ ಬೈತ ಮತ್ತ ಇಲ್ಲ ಬೇ ಗದ್ಲ ಹಾಕಂಗಿಲ್ಲ ತಗೋ ನಾವೇ ನಿಲ್ಲೇ ಹೊರಗಾಡ್ತೀವಿ ತಗೋ ಅಮ್ಮ ಒಳಗಿತ್ತ ಅವ ಗಿರ್ಜಾ ಮಗ ಆಡಕತ್ತಿದ್ ನೋಡು ಆ ಮಂಜಾ ನೋಡ್ ಕೊಡ್ರಿ ಪಾಪ ಆಡ್ತತಿ ಹೊರಗೆ ಹೊರಡ್ಲಕ್ಕಿ ಮನಿ ಮುಂದೆ ಹ್ಮ್ ಅಪ್ಪ ನೀ ಅಪ್ಪಗೆ ಹೋಗೋ ಮುಂದೆ ನನ್ನ ಗೆಳತಿ ಜ್ಯೋತಿ ದೀಪಾ ಮತ್ತೆ ಕೀರ್ತಿ ಅವರ ಅಲ್ಲೇ ಆಡ್ತಿರ್ತಾರೆ ಕಳಿಸ ಅಪ್ಪ ನಿನ್ನ ಬರಬೇಕು ಅಲ್ಲಿ ನೋಡಿ లక్ష్మి వన్ ఇట్ కొడేవ ఆగలే పాప రౌజా కొడ వన్ లక్ష్మి నానా యాడ్ బా ఏష్ మస్తై తక్క హగర్ కాడు హ్ అక్క లక్ష్మి కొడే ఆడక తడి ఆడి అంత